ಪ್ರತಿಷ್ಠಿತ ಚಿನ್ನಾಭರಣ ಮಳಿಗೆಗಳಲ್ಲಿ ಒಂದಾದ G L ಆಚಾರ್ಯ ಜ್ಯುವೆಲ್ಲರ್ಸ್ನಲ್ಲಿ ಸ್ವರ್ಣ ಧಾರಾ ಎಂಬ ಚಿನ್ನ ಉಳಿತಾಯ ಯೋಜನೆಗೆ ಚಾಲನೆ ನೀಡಲಾಯಿತು. ಅತಿಥಿಗಳಾದ ಮಾನಸ ಪ್ರವೀಣ್ ಹಾಗೂ ಲಕ್ಷ್ಮೀಶ್ ಪಾರ್ಲಾ ಈ ಹೊಸ ಯೋಜನೆಗೆ ಚಾಲನೆ ನೀಡಿದ್ದಾರೆ. ಈ ಯೋಜನೆಯು 11 ಮಾಸಿಕ ಕಂತಿನದ್ದಾಗಿದ್ದು, ಕಂತಿನ ಮೊತ್ತ 1000ದಿಂದ ಶುರುವಾಗುತ್ತೆ. ಸದಸ್ಯರು ಕಂತಿನ ಮೊಬಲಗನ್ನ ಪಾವತಿಸಿದ ದಿನದ ಧಾರಣೆಯ ಅನುಸಾರ ಚಿನ್ನದ ತೂಕವನ್ನ ಪಾಸ್ ಪುಸ್ತಕದಲ್ಲಿ ನಮೂದಿಸಲಾಗುತ್ತೆ. ಗ್ರಾಹಕರು 11ನೇ ಕಂತನ್ನ ಪಾವತಿಸಿದ 1 ತಿಂಗಳ ನಂತರ ಅರ್ಧ ತಿಂಗಳ ಕಂತಿನ ಮೊತ್ತದಷ್ಟು ಬೋನಸ್ ಸಹಿತ ಆಭರಣ ಖರೀದಿ ಮಾಡಬಹುದು. ನಗದು ಅಥವಾ UPI, NEFT, IMDS, debit card, credit card ಮೂಲಕವೂ ಹಣ ಪಾವತಿಸಲು ಅವಕಾಶವಿದೆ. ಕಾರ್ಯಕ್ರಮದಲ್ಲಿ ಜಿಎಲ್ ಆಚಾರ್ಯ ಸಂಸ್ಥೆಯ ಚೇರ್ಮನ್ ಜಿಎಲ್ ಬಲರಾಮ ಆಚಾರ್ಯ, ಸಿಬ್ಬಂದಿ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಸೂರತಲ್ಲಿರೋದು, ಬಟ್ ನಾವು ವರ್ಷಕ್ಕೊಮ್ಮೆ ಬಂದರೆ ಪರ್ಚೇಸ್ ಮಾಡೋದು G L Acharya. So ನಾವು ಚಿಕ್ಕದಿನಿಂದಲೂ G L ಆಚಾರ್ಯ, ಯಾಕಂದ್ರೆ ನಮ್ದು ತಂದೆ ಅಲ್ಲಿ ನಿಮ್ದು ಕೋರ್ಟ್ ರೋಡಲ್ಲಿ ಇರುವಾಗಲೇ ನಾವು ಅಲ್ಲಿ ಇದ್ದು ಫ್ಯಾನ್.
ಹೌದು, ಕೋರ್ಟ್ ರೋಡಲ್ಲಿ ಇರುವಾಗಲೇ ಹೋಲ್ಸೇಲ್ ಹೋಲ್ಸೇಲ್.
ಸೊ ಇನ್ನು ಹೆಚ್ಚಿನ ರೀತಿಯಲ್ಲಿ ನಿಮ್ದು ನಮ್ದು ಸೂರತಲ್ಲಿ ಕೂಡ ಓಪನ್ ಮಾಡಿ ಸರ್ ಬ್ರಾಂಚ್, ದೇಶದ ಎಲ್ಲೆಡೆ ಇದಾಗ್ಲಿ ಅಂತ ಕೇಳ್ತಾ
ಆಗಲಿ ಆಗಲಿ, ನಿಮ್ಮ ಪ್ರಾರ್ಥನೆ.
Sir, always.
ನಾವು ಇವತ್ತು ನಮ್ಮ ಸ್ವರ್ಣಧಾರ ಅಂತ ಹೇಳುವಂಥದ್ದು ಚಿನ್ನ ಹೂಡಿಕೆ ಯೋಜನೆಯನ್ನು ನಮ್ಮ ಆತ್ಮೀಯ ಗ್ರಾಹಕರಾದ ಲಕ್ಷ್ಮೀಶ ಪಾರ್ಲ ಹಾಗೂ ಮಾನಸ್ ಅವರ ಕೈಯಿಂದ ಬಿಡುಗಡೆ ಮಾಡಿಸಿದ್ದೇವೆ. ಇದರದ್ದು ವಿಶೇಷ ಏನು ಅಂತ ಹೇಳಿದರೆ, ಇದರಲ್ಲಿ ಅವರು ಕಟ್ಟಿದ ಮೊತ್ತಕ್ಕೆ ಚಿನ್ನದ ರೇಟ್ ನಾವು ಸರಾಸರಿ ಆ್ಯಾವ್ರೇಜ್ ಮಾಡ್ತಾ ಹೋಗ್ತೇವೆ. ಮತ್ತು ಇದರ ಅವಧಿಯ ಕೊನೆಯಲ್ಲಿ ಅಷ್ಟು ಎಷ್ಟು ಗ್ರಾಮ್ ಚಿನ್ನ ಅವರಿಗೆ ಹೂಡಿಕೆಯಾಗಿರ್ತದೆ, ಅಷ್ಟು ಗ್ರಾಮ್ ಚಿನ್ನವನ್ನು ಅವರ ಈ ಸರಾಸರಿ ರೇಟಿನಲ್ಲಿ ನಾವು ಅವರಿಗೆ, ಕಸ್ಟಮರ್ಸಿಗೆ, ನಮ್ಮ ಗ್ರಾಹಕರಿಗೆ ಅದನ್ನು ನೀಡಲಾಗುತ್ತದೆ. ನಾವು ಈಗಾಗಲೇ ಮೊದಲು ಸ್ವರ್ಣಧಾರ ಅಂತ ಹೆಸರಲ್ಲಿ ಮುಂಚೆ ನಾವು ಒಂದು ಸ್ಕೀಮ್ ನಡೆಸ್ತಾ ಇದ್ದೆವು, ಈ ಸೇವಿಂಗ್ ಸ್ಕೀಮ್. ಈಗ ನಾವು ಚಿನ್ನ ಹೂಡಿಕೆ ಯೋಜನೆಯ ರೂಪದಲ್ಲಿ ಇದನ್ನು ಮತ್ತೆ ಮಾರುಕಟ್ಟೆಗೆ ಮರುಪರಿಚಯಿಸಿದ್ದೇವೆ.
ಎಲ್ಲ GL ಗ್ರಾಹಕ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನಾನು ಲಕ್ಷ್ಮೀಶ್ ಪಾರ್ಲ, ಪುತ್ತೂರಿನ ನಿವಾಸಿ. ಈ ದಿನ GL Swarnadhara ಎಂಬ ಚಿನ್ನ ಉಳಿತಾಯ ಯೋಜನೆಯನ್ನು ನಾವು ಉದ್ಘಾಟಿಸಿದ್ದೇವೆ. ಇದರ ವಿಶೇಷ ಪ್ರಯೋಜನಗಳು ಏನೆಂದರೆ, ಇವತ್ತಿನ ರೇಟಲ್ಲಿ ನೀವು 1 ಗ್ರಾಮ್ ಚಿನ್ನವನ್ನು ಖರೀದಿ ಮಾಡಿದರೆ ಅದೇ ರೇಟ್ದು ನೆಕ್ಸ್ಟ್ ಮಂತಿಗೆ ನಿಮಗೆ ಆ ರೇಟು ಇವತ್ತಿನ ರೇಟಿಂದ ಜಾಸ್ತಿ ಅಥವಾ ಕಡಿಮೆ ಇದ್ದರೆ ಆ ರೇಟಿಗೆ ಅನುಗುಣವಾಗಿ 1 ಗ್ರಾಮು ಅಥವಾ ಅದಕ್ಕೆ ಜಾಸ್ತಿ ಆಗಿದ್ದರೆ 0.95 ಗ್ರಾಮ್ ಆಗಿಯೋ ಅಥವಾ 0.85 ಆಗಿಯೋ ಅಥವಾ ನಿಮಗೆ 1 ಗ್ರಾಮ್ ಬದಲು 2 ಗ್ರಾಮು 3 ಗ್ರಾಮು ಆ ದಿನದ ಇದು ದಿನನಿತ್ಯದ ಮಾರ್ಕೆಟ್ ವ್ಯಾಲ್ಯೂ ಮೇಲೆ ಹೋಗ್ತದೆ. ಈ ಸ್ವರ್ಣಧಾರ ವಿಶೇಷ ಪ್ರಯೋಜನ ಇದು ನಿಜವಾಗಲೂ ಒಂದು ಸಂತೃಪ್ತ ಕುಟುಂಬಕ್ಕೆ ಒಳ್ಳೆಯ ಉಪಯೋಗ ಆಗ್ತದೆ ಅಂತ ಹೇಳಿ ನಾನು GL ಆಚಾರ್ಯರ ಈ ಸಂಸ್ಥೆಯ ಮೂಲಕ ನಿಮ್ಮೆಲ್ಲರನ್ನ ವಿನಂತಿಸಿಕೊಳ್ತೇನೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.